ರಾಜ್ಯದ ವಿಧಾನ ಪರಿಷತ್ತಿಗೆ ಹನ್ನೊಂದು ವಿಧಾನ ಪರಿಷತ್ತಿನ ಸದಸ್ಯರ ಆಯ್ಕೆಗೆ ಚುನಾವಣೆಯ ನಾಮಪತ್ರ ಸಲ್ಲಿಸಲಿಕ್ಕೆ ಕೊನೆಯ ದಿನ ಏನಿತ್ತು, ಪಕ್ಷದ ಎಲ್ಲ ನಮ್ಮ ಶಾಸಕ ಮಿತ್ರರು ಮತ್ತು ಕೋರ್ ಕಮಿಟಿಯ ಅಧ್ಯಕ್ಷರಾಗಿರ್ತಕ್ಕಂಥ ಜಿ ಟಿ ದೇವೇಗೌಡರು ಮತ್ತು ನಮ್ಮ ಕೋರ್ ಕಮಿಟಿಯ ಸದಸ್ಯರುಗಳ ಎಲ್ಲರ ಒಂದು ಸಹಮತದೊಂದಿಗೆ ಈ ಬಾರಿ ನಾಲ್ಕು ಬಾರಿ ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಪಕ್ಷದ ಒಂದು ಗೌರವ ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ಜವರಾಯಗೌಡರು ಒಂದು ಸಂಘಟನೆಯಲ್ಲಿ ಅಲ್ಲಿಯ ಕಾರ್ಯಕರ್ತರ ಜೊತೆ ಉತ್ತಮವಾದಂಥ ಬಾಂಧವ್ಯವನ್ನು ಹೊಂದಿದ್ದರು. ನಾಲ್ಕು ಬಾರಿನೂ ಅತ್ಯಂತ ಗೆಲುವಿನ ಸಮೀಪಕ್ಕೆ ಬಂದು ಕಡಿಮೆ ಅಂತರದಲ್ಲಿ ಸೋತಿದ್ದಾರೆ. ಅಲ್ಲಿಯ ಕಾರ್ಯಕರ್ತರ ಒಂದು ಮನವಿ ಮತ್ತು ಪಕ್ಷದ ಕಾರ್ಯಕರ್ತರುಗಳ ಇರ್ತಕ್ಕಂಥ ಭಾವನೆಗಳಿಗೆ ಈ ಬಾರಿ ಸ್ಪಂದಿಸ್ತಕ್ಕಂಥದ್ರ ಮುಖಾಂತರ ಜವರಾಯಗೌಡರನ್ನ ಈ ಒಂದು ಒಂದು ಸ್ಥಾನ ನಮಗೇನು ನಮಗಿರ್ತಕ್ಕಂಥ ಶಾಸಕರ ಸಂಖ್ಯೆಯಲ್ಲಿ ಪಡೀಲಿಕ್ಕೆ ಅವಕಾಶ ಇತ್ತು. ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರಿದ್ದಾರೆ ಕಾರ್ಯಕರ್ತರೇನಿದ್ದಾರೆ ಜವರಾಯಗೌಡರು, ಅವ್ರನ್ನ ಆಯ್ಕೆ ಮಾಡ್ತಕ್ಕಂಥದ್ದಕ್ಕೆ ಎಲ್ಲರ ಸಹಮತವನ್ನು ಕೊಟ್ಟಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಈಗಾಗಲೇ ಇವತ್ತು ನಾಮಪತ್ರ ಸಲ್ಲಿಸಿದ್ದೇವೆ. ಇಲ್ಲಿ ಕುಪೇಂದ್ರ ರೆಡ್ಡಿಯವರು ಮತ್ತು ಫಾರೂಕ್ ಅವರ ಹೆಸರುಗಳು ಸಹ ಮುಂಚೂಣಿಯಲ್ಲಿದ್ದಂಥದ್ದೇ. ಕುಪೇಂದ್ರ ರೆಡ್ಡಿ ಅವರು ಒಂದು ಬಾರಿ ರಾಜ್ಯಸಭಾ ಸದಸ್ಯರಾಗಿದ್ದ ಆಗಿದ್ದರು. ಅದರ ಜೊತೆಗೆ ಎರಡು ಬಾರಿ ಅತ್ಯಂತ ಕಡಿಮೆ ಅಂತರದಲ್ಲಿ ರಾಜ್ಯಸಭಾ ಚುನಾವಣೆಯಲ್ಲಿ ಅವರು ಹಿಂದೆ ನಡೆದಂಥ ಚುನಾವಣೆಗಳಲ್ಲಿ ಸೋತಿದ್ದಾರೆ. ಅವರನ್ನು ಆಯ್ಕೆ ಮಾಡಬೇಕು ಅಂತಕ್ಕಂಥದ್ದು ಒಂದು ಪಕ್ಷದ ಚೌಕಟ್ಟಿನಲ್ಲಿ ಚರ್ಚೆಗಳಾಗಿದ್ದವು. ಅವರ ಬಗ್ಗೆನೂ ಒಂದು ಒಲವಿದ್ದಂಥದ್ದೇನಿತ್ತು, ಅವರು ಪಕ್ಷಕ್ಕೆ ಸಾಕಷ್ಟು ದುಡಿಮೆ ಮಾಡಿದ್ದಾರೆ ಅಂತೇಳಿ. ಅದ್ರ ಜೊತೆಗೆ ಫಾರೂಕ್ ಅವರು ಸಂಕಷ್ಟ ಕಾಲದಲ್ಲೂ ಪಕ್ಷದಲ್ಲಿ ಜವಾಬ್ದಾರಿನೇ ನಿರ್ವಹಣೆ ಮಾಡಿದ್ದಾರೆ. ಫಾರೂಕ್ ಅವರಿಗೆ ಒಂದು ಅಲ್ಪಸಂಖ್ಯಾತರಿಗೆ ಕೊಡಬೇಕು ಅಂತಕ್ಕಂಥದ್ದು ಚರ್ಚೆಗಳೇನಾಯಿತು, ಫಾರೂಕ್ ಅವರಿಗೆ ಒಂದು ವರ್ಗದಲ್ಲಿ ಕೊಡಬೇಕು ಅಂತಕ್ಕಂಥದ್ದು ಒಂದು ಚರ್ಚೆಗಳಾದರೂ ಫಾರೂಕ್ ಅವರೇ ಕೊನೆಗೆ ಇವತ್ತಿನ ಒಂದು ಪರಿಸ್ಥಿತಿನಲ್ಲಿ ಜವರಾಯಗೌಡರು ಇವತ್ತು ಅಭ್ಯರ್ಥಿಗಳಾಗೋದು ಕಾರ್ಯಕರ್ತರಲ್ಲೂ ಒಂದು ಸ್ಪಷ್ಟ ಸಂದೇಶ ಹೋಗ್ತದೆ. ಆ ದೃಷ್ಟಿಯಿಂದ ನನಗೊಂದು ಬಾರಿ ಈಗಾಗಲೇ ಪಕ್ಷದಲ್ಲಿ ಒಂದು ಅವಕಾಶ ಏನು ಕೊಟ್ಟಿದ್ದೀರಿ, ಪುನಃ ನಾನು ಕೆಲವರ ಅಭಿಪ್ರಾಯಗಳಿದ್ದರೂ ನೀವು ಅಭ್ಯರ್ಥಿಯಾಗಿ ಅಂತೇಳಿ ನಾನೇ ಇವತ್ತು ನಿರಾಕರಣೆ ಮಾಡ್ತಾ ಇದ್ದೇನೆ. ಜವರಾಯಗೌಡರಿಗೆ ಇವತ್ತು ತೀರ್ಮಾನ ಮಾಡ್ತಕ್ಕಂಥದ್ದು ಸೂಕ್ತ ಅಂತೇಳಿ ಫಾರೂಕ್ ಅವರು ಸಹ ಅವರು ಅವರ ಭಾವನೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಹೆಚ್ಚಿನ ರೀತಿಯಲ್ಲಿ ಫಾರೂಕ್ ಅವರ ಹೆಸರು ಮುಂಚೂಣಿಯಲ್ಲಿದ್ದಂಥದ್ದು. ಆದರೆ ಅವರೇ ಅಂತಿಮವಾಗಿ ಇವತ್ತು ಪಕ್ಷ ಏನು ಸಂಕಷ್ಟದಲ್ಲಿದೆ, ಕಾರ್ಯಕರ್ತರುಗಳಿಗೆ ಒಂದು ಸ್ಪಷ್ಟ ಸಂದೇಶ ಹೋಗಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಕುಪೇಂದ್ರ ರೆಡ್ಡಿ ಅವರು, ಫಾರೂಕ್ ಅವರು ಇಬ್ಬರು ದೇವೇಗೌಡರ ಜೊತೆ ಚರ್ಚೆ ಮಾಡಿ ಇವತ್ತು ಜವರಾಯಗೌಡರನ್ನೇ ನೀವು ಅಭ್ಯರ್ಥಿ ಮಾಡೋದು ಸೂಕ್ತ ಅಂತೇಳಿ ಅವರುಗಳೇ ಜವರಾಯಗೌಡರ ಹೆಸರನ್ನ ಇವತ್ತು ಸೂಚಿಸಿದ್ದಾರೆ ಅಂತಕ್ಕಂಥದ್ದು ನಿಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತಾ ಇದ್ದೇನೆ.